ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವತಿಯಿಂದ ರಕ್ಷೆ ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಆಯೋಜಿಸ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರುವಂತಹ ಸಮಾಜ ಸೇವಕರು, ಚಿಕ್ಕಬಳ್ಳಾಪುರ ಜಿಲ್ಲೆಯ ಹೆಸರಾಂತ ಸಮಾಜ ಸೇವಕರು, ಸಾರ್ವಜನಿಕರ ಬಗ್ಗೆ ಸಾರ್ವಜನಿಕ ಕಳಕಳಿಯನ್ನು ಹೊಂದಿರತಕ್ಕಂಥ ಶ್ರೀ ಹೋಟೆಲ್ ಹೋಟೆಲ್ ರಾಮಣ್ಣ ಅವರು ಸಾರ್ವಜನಿಕರ ಸುರಕ್ಷತೆಯ ದೃಷ್ಟಿಯಿಂದ ಹೆಲ್ಮೆಟ್ಗಳನ್ನು ತಮ್ಮ ಸ್ವಂತ ಖರ್ಚಿನಿಂದ ನಮ್ಮ ಇಲಾಖೆಯ ಮುಖಾಂತರವಾಗಿ ಈ ಬೈಕ್ ರೈಡರ್ಸ್ಗೆ ಹೆಲ್ಮೆಟ್ಗಳನ್ನು ಉಚಿತವಾಗಿ ವಿತರಿಸುವ ಮೂಲಕ ರಸ್ತೆ ಸುರಕ್ಷತೆಯ ಬಗ್ಗೆ ಸಾರ್ವಜನಿಕರಲ್ಲಿ ಅರಿವನ್ನು ಮೂಡಿಸೋದು, ವಿಶೇಷವಾಗಿ ಈ ಟೂ ವೀಲರ್ ಚಾಲಕರು ಯಾರಿದ್ದಾರೆ ಅವ್ರಿಗೆ ಅರಿವನ್ನು ಮೂಡಿಸೋದು, ಅವರ ಪ್ರಾಣದ ಬೆಲೆ ಅವರಿಗೆ ತಿಳಿಸಿ ಹೇಳಬೇಕು. ಕೇವಲ ಹೆಲ್ಮೆಟ್ ವಿತರಣೆ ಮಾಡೋದು ಆಗೋದಿಲ್ಲ. ಅವರು ಕೇವ ಸಾಂಕೇತಿಕವಾಗಿ ಕೊಟ್ಟಿರಬಹುದು, ಆದರೆ ಅದು ನಮ್ಮಲ್ಲಿರ್ತಕ್ಕಂಥ ಬೈಕ್ ರೈಡರ್ಸ್ಗೆ ನೂರು ಹೆಲ್ಮೆಟ್ ಸಾಕಾಗ್ದಿರ ಇರ್ಬೋದು. ಆದರೆ ಅದರಿಂದ ಒಂದು ಮೆಸೇಜನ್ನು ಸಾರ್ವಜನಿಕರಲ್ಲಿ ಅವರು ಕೊಡ್ತಾ ಇದ್ದಾರೆ. ನನ್ನ ಸ್ವಂತ ಖರ್ಚಿನಿಂದ, ನಾನೇನು ಆಗರ್ಭ ಶ್ರೀಮಂತನಲ್ಲ, ಆದರೂ ಕೂಡ ನನಗೆ ಯಾವುದು ರಾಜಕೀಯ ಇದಿಲ್ಲ ಅಥವಾ ಇನ್ಯಾವುದೂ ಉದ್ದೇಶ ಇಲ್ಲ. ಕೇವಲ ಒಂದು ಕಳಕಳಿ, ಯಾರೂ ಪ್ರಾಣವನ್ನು ಕಳ್ಕೋಬಾರ್ದು, ಯಾರೂ ಏನು ತಮ್ಮ ಕುಟುಂಬದ ಕುಟುಂಬದ ವ್ಯಕ್ತಿಗಳಿಗೆ ಅನಾಥರನ್ನಾಗಿ ಮಾಡಬಾರ್ದು, ಅದಾಗಬಾರ್ದು ಅನ್ನೋ ಒಂದು ಸದುದ್ದೇಶದಿಂದ ಇವರು ಈ ಒಂದು ಕಾರ್ಯಕ್ರಮವನ್ನು ಇವತ್ತು ನಮ್ಮ ಮುಖಾಂತರ ಮಾಡಿಸ್ತಾ ಇದ್ದಾರೆ. ನಾನು ಪೊಲೀಸ್ ಇಲಾಖೆ, ಚಿಕ್ಕಬಳ್ಳಾಪುರ ಜಿಲ್ಲಾ ಪೊಲೀಸ್ ವತಿಯಿಂದ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೇನೆ. ಅವರು ಇದೊಂದೇ ಕಾರ್ಯಕ್ರಮ ಅಲ್ಲ, ಈ ಹಿಂದೆ ಕೂಡ ಸುಮಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಬಂದಿದ್ದಾರೆ. ಹಲವು ವರ್ಷಗಳಿಂದ ಈ ಒಂದು ಹೆಲ್ಮೆಟ್ ವಿತರಣೆ ಕಾರ್ಯಕ್ರಮವನ್ನು ಅವರು ಮಾಡ್ತಾ ಬರ್ತಾ ಇದ್ದಾರೆ. ಅದರ ಜೊತೆಗೆ ಕೂಡ ಕೋವಿಡ್ ಸಂದರ್ಭದಲ್ಲಿ ಸಾಕಷ್ಟು ಅವರು ಸರ್ವ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡಿದ್ದಾರೆ. ಅವ್ರ ಕೈಯಲ್ಲಿ ಆದಷ್ಟು ಸಹಾಯವನ್ನು ಸಾರ್ವಜನಿಕರಿಗೆ ಮಾಡ್ತಾ ಬಂದಿದ್ದಾರೆ. ಅವರು ಪ್ರತಿಯೊಬ್ಬರಿಗೂ ಒಂದು ಸ್ಫೂರ್ತಿ ಅಂತ ನಾನು ಹೇಳ್ಬೋದು. ಸೊ ಅವರ ಮಾರ್ಗದರ್ಶನ, ಅವರು ಬೇರೆ ಯುವಕರು ಕೂಡ ಅದನ್ನು ಅನುಕರಣೆ ಮಾಡಬೇಕು. ಅವ್ರ ಕಡೆ ಏನು ಸಾಧ್ಯ ಆಗತ್ತೆ ಅವರಿಂದ ಅದು ಸಮಾಜಕ್ಕೆ ಅವ್ರ ಕೊಡುಗೆ ಕೊಡಬೇಕು. ಮತ್ತು ಈ ಮೂಲಕ ಸ ನಮ್ಮ ಬೈಕ್ ರೈಡರ್ಸ್ ಯಾರಿದ್ದಾರೆ ಅಥವಾ ಫೋರ್ ವೀಲರ್ಸನ್ನ ಯಾರು ಚಲಾವಣೆ ಮಾಡ್ತಾರೆ, ಎಲ್ಲರಿಗೂ ಕೂಡ ಈ ಒಂದು ರಸ್ತೆ ಸುರಕ್ಷತೆಯ ಬಗ್ಗೆ ಎಲ್ಲರಿಗೂ ಅರಿವು ಇನ್ನೂ ಅವಶ್ಯಕತೆ ಇದೆ. ಅದನ್ನು ಕಡ್ಡಾಯವಾಗಿ ಪಾಲನೆ ಮಾಡೋದಿದೆ. ಈಗ ಪೊಲೀಸರು ಫೈನ್ ಹಾಕ್ತೀವಿ ಅಂತ ಹೇಳಿ ಎಲ್ಲ ಪೊಲೀಸರಿದ್ದಾರೆ, ಅದಕ್ಕೂ ಮಾತ್ರ ನಾನು ಹೆಲ್ಮೆಟ್ ಹಾಕ್ತೀನಿ ಅನ್ನೋದು ಸರಿಯಲ್ಲ. ಇದು ನಾವು ಫೈನ್ ಹಾಕೋದು ಜನರಿಂದ ಹಣ ಕಲೆಕ್ಟ್ ಮಾಡಿ ಸರ್ಕಾರಕ್ಕೆ ಕೊಡೋ ಉದ್ದೇಶ ಅಲ್ಲ. ಕೇವಲ ಈ ಒಂದು ರಸ್ತೆ ಸುರಕ್ಷತೆಯನ್ನು ಪಾಲನೆ ಮಾಡಬೇಕು, ಅವರ ಪ್ರಾಣ ಉಳಿಬೇಕು ಅನ್ನುವ ಉದ್ದೇಶದಿಂದ ಅಷ್ಟೇ ನಾವು ಕೂಡ ಫೈನ್ ಹಾಕ್ತೀವಿ. ಆದರೆ ಸಾರ್ವಜನಿಕರು ಅದನ್ನು ಪೊಲೀಸರ ಬಗ್ಗೆ ದೂರುಗಳು ಹೇಳ್ತಾರೆ, ಅದು ಆಗಬಾರ್ದು. ಅವರು ಸ್ವಯಂ ಪ್ರೇರಿತವಾಗಿ ಅವರೇ ಸರ್ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡಿದ್ದಲ್ಲಿ ನಾವು ಅವ್ರಿಗೆ ಫೈನ್ ಮಾಡುವ ಫೈನ್ ಹಾಕುವಂಥ ಪ್ರ ಪ್ರಮೇಯನೇ ಬರೋದಿಲ್ಲ. ಸೊ ಆದ್ದರಿಂದ ಈ ಮೂಲಕ ಎಲ್ಲ ಸಾರ್ವಜನಿಕರಲ್ಲೂ ನಾನು ಬೆ ಕೇಳ್ಕೊಳ್ಳೋದೇನಂತಂದರೆ, ಸಂಚಾರಿ ನಿಯಮಗಳನ್ನ ಸಂಚಾರ ನಿಯಮಗಳನ್ನ ಕಡ್ಡಾಯವಾಗಿ ಪಾಲನೆ ಮಾಡಿ, ಸುರಕ್ಷತಾ ನಿಯಮಗಳನ್ನ ಪಾಲನೆ ಮಾಡಿ, ಹೆಲ್ಮೆಟನ್ನು ಧರಿಸಿ, ಕಾರಲ್ಲಿ ಹೋಗ್ಬೇಕಾದ್ರೆ ಸೀಟ್ ಬೆಲ್ಟನ್ನು ಧರಿಸಿ, ನಿಮ್ಮ ಪ್ರಾಣವನ್ನು ಉಳಿಸ್ಕೊಳ್ಳಿ. ನಿಮ್ಮ ಕುಟುಂಬದ ಕುಟುಂಬದವರು ಅನಾಥರಾಗುವಂಥ ಒಂದು ಪ್ರಸಂಗಗಳು ಆಗದಂತೆ ಎಲ್ಲರೂ ಎಚ್ಚರಿಕೆಯಿಂದ ಇರಬೇಕು ಅಂತ ನಾನು ಈ ಮೂಲಕ ಸಾರ್ವಜನಿಕರಲ್ಲಿ ಕೇಳ್ತೇನೆ.
ಸರ್, ಈ ವರ್ಷದಲ್ಲಿ ಈ ವರ್ಷದಲ್ಲಿ ಹೆಲ್ಮೆಟ್ ಹಾಕದೆ ಎಷ್ಟು ಜನ ಸತ್ತಿದ್ದಾರೆ ಸರ್?
ನಮ್ಮ
ಅದೇನಾರು?
ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ರಸ್ತೆ ಅಪಘಾತಗಳಲ್ಲಿ ಮುನ್ನೂರ ಮೂವತ್ತೇಳು ಜನ ಪ್ರಾಣವನ್ನು ಪ್ರಾಣವನ್ನು ಕಲ್ ಕಳ್ಕೊಂಡಿದ್ದಾರೆ. ಅದು ಕಂಪೇರ್ ಟು ಪ್ರೀವಿಯಸ್ ಇಯರ್ಸ್, ಎರಡು ಸಾವಿರದ ಇಪ್ಪತ್ತೊಂದು ಆಗ್ಬೋದು, ಇಪ್ಪತ್ತೆರಡಿಗೆ ಕಂಪೇರ್ ಮಾಡಿದ್ರೆ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಾಣವನ್ನು ಕಳ್ಕೊಂಡಿದ್ದಾರೆ. ಸೊ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸುಮಾರು ಎರಡು ನೂರ ಅರವತ್ತು ಜನ ಅಷ್ಟು ಪ್ರಾಣ ಕಳ್ಕೊಂಡಿದ್ರೆ, ಇಪ್ಪತ್ತ್ಮೂರರಲ್ಲಿ ಇನ್ನೂ ಹೆಚ್ಚಿಗೆ ಪ್ರಾಣ ಕಳ್ಕೊಂಡಿದ್ದಾರೆ. ಸೊ ಇದು ಇದು ಪ್ರತಿ ವರ್ಷ ಹೆಚ್ಚಾಗ್ತಾನೆ ಬರ್ತಾ ಇದೆ. Road traffic number of vehicles movement ಕೂಡ ಹೆಚ್ಚಾಗ್ತಾ ಬರ್ತಾ ಇದೆ. ಸೊ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡೋದು ಕೂಡ ಕಡಿಮೆ ಇರೋದ್ರಿಂದ, ಎಚ್ಚರಿಕೆಯಿಂದ ಚಲ್ ವಾಹನ ಚಾಲನೆ ಮಾಡೋ ಮಾಡದೇ ಇರೋದ್ರಿಂದ ಈ ಒಂದು ಕೃತ್ಯಗಳು, ಅಪಘಾತ ಕೃತ್ಯಗಳು ಆಗ್ತಾ ಇದೆ. ಸೊ ಆದ್ದರಿಂದ ನಾವು ಇನ್ನೂ ಸಾರ್ವಜನಿಕರು ಕೂಡ ಇದನ್ನು ಎಚ್ಚರಿಕೆ ಹೆಚ್ಚಿನ ಎಚ್ಚರಿಕೆಯನ್ನು ವಹಿಸಬೇಕು.